ನಮಸ್ಕಾರ ಕೊಡ್ರಿ, Daneshwari Kitchen ಚಾನೆಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಇವತ್ತು ಇದು ಡಾರ್ಕ್ ಬಿಸ್ಕೆಟಲ್ಲಿ ಐಸ್ ಕ್ರೀಮ್ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನಂದ್ರೆ ನೋಡ್ರಿ, ಬಿಸ್ಕೆಟು ಫುಲ್ ಒಂದು ಪ್ಯಾಕೆಟ್ ಇದೆ ರೀ. ಇದರಲ್ಲಿ ಕ್ರೀಮು ಇದೆ ರೀ. ಬಿಸ್ಕೆಟು ನಿಮ್ಗೆ ಸಕ್ಕರೆ ಬೇಕಂದ್ರೆ ಹಾಕೊಬೋದ್ರಿ, ಸಕ್ಕರೆ ಬೇಡ ಅಂದರೆ ಲೆಸ್ ಮಾಡ್ಬೋದು. ನಾನು ಸಕ್ಕರೆ ಹಾಕಿ ಮಾಡ್ತಿದ್ದೀನಿ ರೀ, ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ. ಹಾಲು ಹಾಕ್ತಾಯಿದ್ದೀನಿ ರೀ. ನಿಮ್ಗೆ ಹಾಲು ನೋಡಿ ಹಾಕೊಳ್ರಿ, ಹಾಲು ನೋಡಿಬಿಟ್ಟು ಹಾಕೊಳ್ರಿ. ಮಿಲ್ಕ್ ಮೇಡ್ ಕ್ರೀಮ್ ರೀ ಇದು. ಇದನ್ನು ಕ್ರೀಮ್ ಹಾಕಿ ಮಿಕ್ಸಿ ಮಾಡ್ತಿದ್ದೀನಿ ರೀ. ನಿಮ್ಮ ಕ್ರೀಮ್ ಇದ್ದರೆ ಹಾಕ್ರಿ, ಇಲ್ಲಾಂದ್ರೂ ನಡೀತೈತೆ ರೀ. ಕ್ರೀಮ್ ಇದ್ರೇನು ಇಲ್ಲಾಂದ್ರೂ ನಿಮ್ಗೆ ಹಂಗೆ ಮಾಡ್ಬೋದು. ಇದೆ, ಇನ್ನೂ ಸ್ವಲ್ಪ ಹಾಲು ಹಾಕಬೇಕು. ಈ ಥರ ಪೇಸ್ಟ್ ಥರ ಇರ್ಬೇಕು ರೀ ಇದು. ಮೋಲ್ಡ್ ಇಲ್ಲಾಂದ್ರೂ ಗ್ಲಾಸಲ್ಲಿ ಹಾಕ್ಬಿಟ್ಟು ಕಡ್ಡಿ ಇಟ್ಬಿಟ್ಟು ಮಾಡ್ಬೋದು ರೀ. ಇನ್ನೂ ಸ್ವಲ್ಪ ಹಾಲು ಹಾಕ್ತಿದ್ದೀನಿ. ಕೇಕ್ ಐಸ್ ಕ್ರೀಮ್ ನೋಡಿ, ಇದ್ರಾಗಿಂದ ಎಲ್ಲ ಕ್ರೀಮ್ ಹಾಕ್ತಾ ಇದ್ದೀನಿ.
ನೋಡಿ, ಗೋಡಂಬಿ ಇದನ್ನು ಇದಕ್ಕೆ ಹಾಕ್ತೀನಿ.
ನಿಮ್ಗೆ ಇದ್ರೆ ಹಾಕ್ರಿ, ಇಲ್ಲಿದ್ರು ನಡೀತೈತಿ. ಇದು ಹತ್ತು ರೂಪಾಯಿ ಬಿಸ್ಕೆಟ್ ಒಳಗೆ ಮಾಡ್ಬೋದು ರೀ ಐಸ್ ಕ್ರೀಮು. ಭಾಳ ಕಡಿಮೆ ರೇಟಲ್ಲಿ ಮಾಡ್ಬೋದು. ರೆಡಿಯಾಗಿದೆ. ಈ ಥರ ಲೋಟದಲ್ಲಿ ಇದ್ರೂ ಮಾಡಿ ಕಡ್ಡಿ ಇಡ್ಬೋದು ರೀ. ನನ್ನ ಹತ್ರ ಈ ಥರ ಇದೆ ಅಂದ್ರೆ ನಾನು ಮಾಡ್ತಾ ಇದ್ದೀನಿ ಮೋಲ್ಡು. ನೋಡ್ರಿ, ಹಾಕಿದ್ದೀನಿ. ಈ ಥರ ಫುಲ್ ಫಿಲಪ್ ಮಾಡ್ತೀನಿ. ಮಾಡಿಬಿಟ್ಟು ನಾಲ್ಕರಿಂದ ಐದು ತಾಸು ತನಕ ಫ್ರಿಜ್ಜಲ್ಲಿ ಇಡ್ಬೇಕು ರೀ. ಮೋಲ್ಡ್ ಇಲ್ಲ ಅಂದ್ರೆ ಲೋಟದಲ್ಲಿ ಮಾಡ್ಬೋದು ರೀ, ಗ್ಲಾಸ್ ಒಳಗೂ. ನನ್ನ ಹತ್ರ ಇದ್ದಿಲ್ಲ, ನಾನು ತರಿಸಿದ್ರಿ ಆನ್ಲೈನಲ್ಲಿ. ಐಸ್ ಕ್ರೀಮು ಮೂವತ್ತು ರೂಪಾಯಿ ಬಿಸ್ಕೆಟ್ ಪ್ಯಾಕೆಟು ಹತ್ತು ರೂಪಾಯಿದಲ್ಲೂ ಸಿಗುತ್ತೆ ರೀ. ನೀವು ನಾಲ್ಕು ನೋಡ್ರಿ, ಐಸ್ ಕ್ರೀಮ್ ರೆಡಿಯಾಗಿದೆ, ಪೀಸ್ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೇಲಿ ಟ್ರೈ ಮಾಡಿ.